ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಪ್ರತಿಯೊಬ್ಬರು ಯಾರು ಧ್ಯಾನಾಭ್ಯಾಸವನ್ನು ಮಾಡಿ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ನಿಮಗೆ ಗೊತ್ತಿದ್ದರೂ ಗೊತ್ತಿಲ್ಲದಿದ್ದರೂ ಕೂಡ ಧ್ಯಾನಾಭ್ಯಾಸವನ್ನು ಮಾಡಿ ಆ ಶಕ್ತಿ ಜಾಗೃತಿಯಾಗಿದ್ದಾಗ ಅದರಿಂದ ಉಂಟಾಗಿರ್ತಕ್ಕಂಥ ಅಡಚಣೆಗಳು, ಬಾಧೆಗಳು, ಸಮಸ್ಯೆಗಳೇನಿದ್ದಾವೆ, ತೊಂದರೆಗಳೇನಿದ್ದಾವೆ, ಆ ತೊಂದರೆಗಳು ಹಾಗೇನೇ ಉಳಿಯುತ್ತಾ ಜೀವನ ಪರ್ಯಂತ ಅಥವಾ ಗುಣಮುಖವಾಗುತ್ತಾ, ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ತಾಯಿಯ ಕೃಪೆ ದಯೆಯಿಂದ ಜಗನ್ಮಾತೆ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ ಮತ್ತು ಜ್ಞಾನಶಕ್ತಿಯಾಗಿದ್ದಾಳೆ. ಹಾಗಾಗಿ ಯಾವ ಜೀವ ಧ್ಯಾನಾಭ್ಯಾಸವನ್ನು ಗೊತ್ತಿದ್ದೋ ಗೊತ್ತಿಲ್ಲದೆಯೋ, ಗುರುವಿದ್ದೋ ಗುರುವಿಲ್ಲದೆಯೋ ನಿತ್ಯ ನಿರಂತರ ಸಕಾರಾತ್ಮಕ ಕಾರ್ಯಕ್ಕಾಗಿ ಮನಸ್ಥಿತಿಯನ್ನು ಇಟ್ಕೊಂಡು ಪ್ರಯತ್ನವನ್ನು ಮಾಡ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಆ ಜೀವದ ದೇಹಕ್ಕೆ ಯಾವುದೇ ರೋಗರುಜಿನಗಳು ಬಂದಿದ್ದರೆ, ಸಮಸ್ಯೆಗಳಿಗೆ ಒಳಗಾಗಿದ್ದರೆ, ಮಾನಸಿಕ ಸಮಸ್ಯೆಗಳಾಗಿದ್ದರೆ, ಆರ್ಥಿಕ ಸಮಸ್ಯೆಗಳಾಗಿದ್ದರೆ, ಜೀವನದಲ್ಲಿ ಯಾವುದೇ ರೀತಿಯಾದಂಥ ಡ್ಯಾಮೇಜಸ್ ಆಗಿರ್ಬೋದು, ಅಂದರೆ ಸಾಂಸಾರಿಕ ಜೀವನ, ಕೌಟುಂಬಿಕ ಕುಟುಂಬದ ಜೀವನ, ಜಾಬಿನ ಜೀವನ, ಹೆಸರು ಕೀರ್ತಿ ಪ್ರತಿಷ್ಠೆಗೆ ಸಂಬಂಧಪಟ್ಟಂತೆ ಅನ್ಯ ಯಾವುದೇ ರೀತಿಯಾದಂಥ ಡ್ಯಾಮೇಜಸ್ ಆಗಿದ್ದಂತಹ ಪಕ್ಷದಲ್ಲೂ ಅದು ಸರಿ ಹೋಗುತ್ತಾ, ಸರಿಯಾಗುತ್ತಾ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಏಕೆಂದರೆ ಎಷ್ಟು ಜನ ಕರೆಗಳನ್ನು ಮಾಡಿ ಅಲ್ಲಿ ಹೇಳ್ತಕ್ಕಂಥದ್ದು, ನನಗೆ ಸೊಂಟ ನೋವು ಧ್ಯಾನಾಭ್ಯಾಸವನ್ನು ಪ್ರಾರಂಭ ಮಾಡಿದಾಗಲಿಂದ ಶುರುವಾಗಿದ್ದು ಇನ್ನೂ ಕೂಡ ವಾಸಿಯಾಗಿಲ್ಲ, ಗುಣಮುಖವಾಗಿಲ್ಲ. ನನಗೆ ಬೆನ್ನು ಮೂಳೆಯಲ್ಲಿ ತುಂಬ ಪೇಯ್ನ್ ಇದೆ, ಹಾಗೆಯೇ ತಲೆ ಪಾರ್ಶ್ವಗಳಲ್ಲಿ ಪೇಯ್ನ್ ಇದೆ, ಭುಜಗಳಲ್ಲಿ ಪೇಯ್ನ್ ಇದೆ. ಈ ರೀತಿಯಾಗಿ ಹಲವು ಸಮಸ್ಯೆಗಳಿಗೆ ನಾವು ಒಳಗಾಗಿದ್ದೇವೆ. ಶಾರೀರಿಕ ನ್ಯೂನ್ಯತೆಗಳು ಕೂಡ ಉಂಟಾಗ್ತಾ ಇದ್ದಾವೆ, ಮಾನಸಿಕ ಪ್ರಬಲತೆ ಎಂಬತಕ್ಕಂಥದ್ದು ಕಡಿಮೆ ಆಗ್ತಾ ಇದೆ. ಈ ರೀತಿಯಾದಂಥ ಹಲವು ಸಮಸ್ಯೆಗಳು ನಮಗೆ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಆಗ್ಬಿಟ್ಟಿದೆ. ಈ ರೀತಿಯಾಗಿದ್ದರೆ ಹೇಗೆ, ಈ ರೀತಿಯಾಗಿದ್ದರೆ ಹೇಗೆ ಎಂಬತಕ್ಕಂಥದ್ದನ್ನು ಪ್ರಶ್ನೆ ಮಾಡ್ತಾರೆ ಮತ್ತು ಕಮೆಂಟ್ ಮಾಡ್ತಾರೆ. ಹಾಗೆ ಇದ್ರ ಬಗ್ಗೆ ಒಂದು ಸೊಲ್ಯೂಷನನ್ನು ಹೇಳಿ ಅಂತ ಕೇಳ್ತಕ್ಕಂಥದ್ದು ಹೌದು. ಹಾಗಾಗಿ ಈ ವಿಡಿಯೋದಲ್ಲಿ ವಿಷಯಗಳನ್ನು ನಾವು ತಿಳಿತಾ ಹೋಗೋಣ. ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಮನುಷ್ಯನಿಗೆ ತಿಳಿಯದಿದ್ದರೂ ಸಹ ಧ್ಯಾನಾಭ್ಯಾಸ ಎಂಬತಕ್ಕಂಥ ಕಾರ್ಯ ಏನಿದೆ, ಇದು ಜಗತ್ತಿನಲ್ಲಿ ಜೀವಕ್ಕೆ ಸಂಬಂಧಪಟ್ಟಂತೆ ಸರ್ವೋತ್ಕೃಷ್ಟವಾದಂತಹ ಕಾರ್ಯ. ಯಾವ ಕಾರಣಕ್ಕೆ ಜೀವ ತನ್ನ ಸ್ಥಿತಿಯನ್ನು ಕಡಿಮೆ ಪ್ರಮಾಣದಲ್ಲಿ ಈ ಭೂಮಿಗೈ ತಂದು, ಅಂದರೆ ಭೂಮಿಗೆ ತಂದು ತನ್ನನ್ನು ತಾನು ಗುರುತಿಸುವ ಸ್ಥಿತಿಯಲ್ಲೂ ಕೂಡ ಇಲ್ಲದಂತಹ ಅಸಹಾಯಕ ಸ್ಥಿತಿಗೆ ಒಳಗಾಗಿದೆ. ಅದರಿಂದಾಗಿ ತನ್ನನ್ನು ತಾನು ಕಂಡುಕೊಳ್ತಕ್ಕಂಥ ಮಾಪನ ಕನ್ನಡಿ ಅಥವಾ ಸೂತ್ರ ಅಥವಾ ಯಾವುದೇ ಒಂದು ಮಂತ್ರ ಅಥವಾ ಒಂದು ಜಾಗೃತಿಯ ಮಾಧ್ಯಮ ವಿಧಾನ ವೇದಿಕೆ ಅಂತ ನಾವು ಗಮನಿಸೋದಾದರೆ ಅಥವಾ ಹುಡುಕುವುದಾದರೆ ನಮಗೆ ಸರಿಯಾಗಿ ಸಿಗ್ತಕ್ಕಂಥದ್ದು ಖಚಿತವಾದಂತಹ ದಾರಿ, ನಿರ್ದಿಷ್ಟವಾದಂತಹ ಗುರಿ, ನಿಖರವಾದಂತಹ ಒಂದು ಗುರಿಯನ್ನು ತಲುಪಿಸ್ತಕ್ಕಂಥ ಮಾರ್ಗ ಸಿಗ್ತಕ್ಕಂಥದ್ದೇ ಈ ಧ್ಯಾನದ ಮೂಲಕ.
ಹಾಗಾಗಿ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಧ್ಯಾನಾಭ್ಯಾಸವನ್ನು ನೀವು ಮಾಡುವುದರಿಂದ, ಕೇವಲ ಧ್ಯಾನಾಭ್ಯಾಸವನ್ನು ಮಾಡಿದ್ರೆ ಸಾಲದು, ಭಗವಂತನನ್ನು ಕುರಿತು ನಿಮ್ಮ ಇಷ್ಟ ದೈವ ಅವಶ್ಯವಾಗಿ ಇರಲೇಬೇಕು, ನಿಮ್ಮ ಮನೆ ದೈವ ಕುಲದೈವ ಅವಶ್ಯವಾಗಿ ಇರಲೇಬೇಕು. ಒಂದು ವೇಳೆ ಮನೆ ದೈವ ಕುಲದೈವದ ಹೆಸರು ಮುಖ್ಯ ದೈವದ ಅನ್ಯ ಹೆಸರುಗಳಲ್ಲಿ ಬಂದಂತಹ ಪಕ್ಷದಲ್ಲಿ, ಉದಾಹರಣೆಗೆ ದುರ್ಗಮಾತೆಗೆ ಸಂಬಂಧಪಟ್ಟಂತೆ ಹುಲಿಯಮ್ಮ, ಮಾರಮ್ಮ, ಯಾವ್ಯಾವುದೋ ಹೆಸರುಗಳು ಕೂಡ ಇರ್ತವೆ. ಅದು ನಿಮ್ಮ ಮನೆ ದೈವ ಆದಂತಹ ಪಕ್ಷದಲ್ಲೂ ತಾಯಿಯನ್ನೇ ಕುರಿತು ಸ್ಮರಣೆ ಮಾಡಿದಂತೆ. ಹಾಗಾಗಿ ಜಗನ್ಮಾತೆ ಆದಿಪರ ಶಕ್ತಿಯನ್ನು ಸ್ಮರಿಸ್ತಕ್ಕಂಥದ್ದು ಕಡ್ಡಾಯ ಇರುತ್ತೆ. ಇಲ್ಲಿ ಗಮನಿಸಿ, ಇಷ್ಟ ದೈವದ ರೂಪದಲ್ಲಿ ನಿಮ್ಮ ಮನೆ ದೈವ ಹೆಣ್ಣು ದೇವರಾಗಿರುವುದು, ಗಂಡು ದೇವರಾಗಿರಬಹುದು. ಇಷ್ಟ ದೈವದ ರೂಪದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಕಡ್ಡಾಯ. ಒಂದು ವೇಳೆ ನಿಮಗೆ ಈ ಮುಂಚೆ ಧ್ಯಾನಾಭ್ಯಾಸದಲ್ಲಿ ನಾವು ಹಾಗೇ ಧ್ಯಾನ ಮಾಡೋಣ, ರೇಚಕ ಪೂರಕ ಅಭ್ಯಾಸವನ್ನು ಮಾಡೋಣ, ವಾಯು ಸೇವನೆ ಮಾಡೋಣ, ಕಾರ್ಬನ್ ಡೈಆಕ್ಸೈಡ್ ಹೊರಗಡೆ ಬಿಡೋಣ, ಇಂಗಾಲ ಡೈಆಕ್ಸೈಡ್ ಅಂತ ನಾವು ಕರಿತೇವೆ, ಅದನ್ನು ಹೊರಗಡೆ ಬಿಡೋಣ, ಇದೇ ರೀತಿಯಾದಂಥ ದೇಹದ ಪ್ರಾಕೃತಿಕ ಕಾರ್ಯಗಳು ಜರುಗುತ್ತವೆ, ಹಾಗಾಗಿ ಈ ಕಾರ್ಯವನ್ನು ಮಾಡೋಣ ಅಂತ ನೀವು ಕಾರ್ಯವನ್ನು ಮಾಡ್ತಾ ಇದ್ದರೆ ಸುರಕ್ಷತೆ ಇಲ್ಲ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ. ಆಗ ಹಾನಿಕಾರಕ ಅಂಶಗಳು, ಘಟನೆಗಳು ದೇಹದಾದ್ಯಂತ ನಡೆದು ಆಗ ಸೊಂಟದಲ್ಲಿ ನೋವು, ಮೇರುದಂಡದಲ್ಲಿ ನೋವು, ಕುತ್ತಿಗೆಯಲ್ಲಿ ನೋವು, ಮಿದುಳಿನಲ್ಲಿ ಬಾಧೆಗಳು, ಮಿದುಳಿನಲ್ಲಿ ನೀರು ತುಂಬಿಕೊಳ್ತಕ್ಕಂಥದ್ದು, ಕೀವು ತುಂಬಿಕೊಳ್ತಕ್ಕಂಥದ್ದು, ರಕ್ತ ತುಂಬಿಕೊಳ್ತಕ್ಕಂಥದ್ದು, ವಾಯು ತುಂಬಿಕೊಳ್ತಕ್ಕಂಥದ್ದು, ನರಮಂಡಲ ಊದ್ತಕ್ಕಂಥದ್ದು. ಇದರಿಂದಾಗಿ ಏನಾಗುತ್ತೆ, ಮನುಷ್ಯನ ವಿಷಯಗಳಲ್ಲಿ ಏನು ಶೇಖರಣೆ ಆಗಿರ್ತವೆ, ಜ್ಞಾನ ಶೇಖರಣೆ ಆಗಿರುತ್ತೆ, ಹಾಗೆ ಸಂಕಲ್ಪಗಳು ಕೂಡ ಶೇಖರಣೆ ಆಗಿರ್ತವೆ. ಆ ಸಂಕಲ್ಪಗಳೆಲ್ಲ ದೂಷಿತವಾಗ್ತವೆ, ಕಲುಷಿತವಾಗ್ತವೆ, ರೋಗಗ್ರಸ್ತವಾಗ್ತವೆ, ಕಾರ್ಯ ಮಾಡದಂತೆ ಹೀನ ಸ್ಥಿತಿಗೆ ಹೋಗ್ತಾವೆ. ಈ ರೀತಿಯಾಗಿ ಅವು ಆಗುವ ಕಾರಣದಿಂದ ಮನುಷ್ಯ ಏನು ಮಾಡ್ತಾನೆ, ಒಂದು ಟೈಮ್ ನೆನಪಿರುತ್ತೆ, ಇನ್ನೊಂದು ಟೈಮ್ ಮರ್ತ್ಕೋತಾನೆ, ಇನ್ನೊಂದು ಟೈಮ್ ನೆನಪು ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ, ಇನ್ನೊಂದು ಟೈಮು ನಿರ್ಧಾರ ತಗೊಳ್ಳಿಕ್ಕೆ ಆಗೋದಿಲ್ಲ, ಇನ್ನೊಂದು ಟೈಮ್ ಮಾತನಾಡಲಿಕ್ಕೆ ಆಗೋದಿಲ್ಲ, ಕರೆದ್ರೂ ಕೂಡ ಮೂಕ್ನಂತಿರ್ತಾನೆ. ಇದಕ್ಕೆಲ್ಲ ಕಾರಣ ಮಿದುಳಿನ ತಾರಾಮಂಡಲ, ವಿಷಯಮಂಡಲ ಎಂಬತಕ್ಕಂಥದ್ದೇನಿದೆ ಯಾವುದಾದರೂ ರೂಪದಲ್ಲಿ ಹಾನಿಗೆ ಒಳಗಾಗಿರುತ್ತೆ. ಹಾಗಾಗಿ ನಿಮ್ಮ ಇಷ್ಟದೈವ, ಮನದೈವ, ಕುಲದೈವವನ್ನು ಸ್ಮರಿಸಿದಂತಹ ಪಕ್ಷದಲ್ಲೂ ನಿಮಗೆ ಈ ರೀತಿಯಾದಂಥ ಬಾಧೆಗಳು ಕೂಡ ಆಗ್ತಾ ಇದೆ ಅಂದರೆ ಅವಶ್ಯವಾಗಿ ತಿಳಿಯಿರಿ, ಅದು ಎಂದೂ ಕೂಡ ಉಳಿಯೋದಿಲ್ಲ ಬಾಧೆಗಳು. ಯಾವಾಗ ದೈವಶಕ್ತಿಯನ್ನು ಧ್ಯಾನದಲ್ಲಿ ನೀವು ಸ್ಮರಣೆಯನ್ನು ಮಾಡ್ತಾ ಇದ್ದರೆ, ಕನಿಷ್ಠ 108 ಸಾರಿ ಆದರೂ ಕೂಡ ನೀವು ಮನೆಯಲ್ಲಿ ಮಂತ್ರವನ್ನು ಹೇಳ್ಕೊಂಡು ಧ್ಯಾನದಲ್ಲಿ ಹಾಗೆ ಭಗವಂತನನ್ನು ಸ್ಮರಣೆ ಕೂಡ ನೀವು ಮಾಡ್ತಾ ಇದ್ರೆ, ಮಂತ್ರ ಜಪವನ್ನು ಮಾಡದೆ ಆ ರೀತಿಯಾದಂಥ ಸಂದರ್ಭದಲ್ಲಿ ದೇಹದಲ್ಲಿ ಯಾವುದೇ ರೀತಿಯಾದಂಥ ಅಡಚಣೆಗಳು ಉಂಟಾಗಿದ್ರು, ನಾನು ಮೊದಲೇ ಹೇಳಿದಂತೆ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಬಾಧೆಗಳು ಆಗಿದ್ರು, ಹಾನಿ ಉಂಟಾಗಿದ್ರು, ಅದು ಹಂತ ಹಂತವಾಗಿ 100% ಸರಿ ಹೋಗುತ್ತೆ, 100% ಸರಿ ಹೋಗುತ್ತೆ. ಯಾವಾಗ ಆತ್ಮದ ಹಾವಳಿ ದೇಹದಲ್ಲಿ ಇಲ್ಲದಿದ್ದಾಗ. ಗಮನಿಸಿ, ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ನೀವು ಕೂರ್ತಕ್ಕಂಥ ವಿಧಾನದಲ್ಲಿ ನರ ಸೆಳೆದುಕೊಂಡು ನರ ನುಲ್ಕೊಂಡಿರ್ಬೋದು ದೇಹದೊಳಗಡೆ, ಅಥವಾ ಮಾಂಸಖಂಡಗಳು ಒಂದೇ ಕಡೆ ಜಾಸ್ತಿ ಬೆಳೆದಿರ್ಬೋದು, ಅಲ್ಲಿ ಆತ್ಮದ ಹಾವಳಿ ಇಲ್ಲ ಅಂತ ಇಟ್ಕೊಳ್ಳಿ. ನಿಮಗೆ ಮಾರ್ಗದರ್ಶನ ಗೊತ್ತಾಗಲಿಲ್ಲ, ಚಕ್ರ ಜಾಗೃತಿ ಆಯಿತು, ಅದರ ಊರ್ಜೆಯನ್ನು ನೀವು ಪ್ರವಾಹವನ್ನು ಅದನ್ನು ಸ್ವೀಕರಿಸಿ ನಿಯಮಿತವಾಗಿ ಅದನ್ನು ಸಂಚರಿಸಲಿಕ್ಕೆ ನಿಮಗೆ ವ್ಯವಸ್ಥೆ ಗೊತ್ತಾಗಲಿಲ್ಲ. ಆ ಟೈಮಲ್ಲಿ ಏನಾಯಿತು, ಅಲ್ಲಲ್ಲೇ ಅಲ್ಲಲ್ಲೇ ಸ್ಟ್ರಕ್ ಆಯಿತು ಅಂತ ಇಟ್ಕೊಳ್ಳಿ. ಆ ಟೈಮಲ್ಲಿ ಕೂಡ ಮೇರುದಂಡದಲ್ಲಿ ಬಾಧೆ, ಮೂಲಾಧಾರ ಚಕ್ರದಲ್ಲಿ ಬಾಧೆ, ಭುಜಗಳಲ್ಲಿ ಬಾಧೆ, ಮಿದುಳಿನಲ್ಲಿ ಬಾಧೆ, ಈ ರೀತಿಯಾಗಿ ಇರುತ್ತೆ. ಈ ರೀತಿಯಾಗಿದ್ದಂತಹ ಪಕ್ಷದಲ್ಲಿ ಅದು ಎಂತಹ ದಿನಗಳ, ಎಷ್ಟೇ ದಿನಗಳ ಎಂತಹ ಸಮಸ್ಯೆ ಆಗಿದ್ದರೂ ಸರಿಯೇ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಯಾರು ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ ನಿಶ್ಚಯವಾಗಿ ಅವರಿಗೆ ಅದರಲ್ಲಿ ಸಕಾರಾತ್ಮಕತೆ ಸಿಗಲಿ, ಸಿಗದೇ ಇರಲಿ, ಯಶಸ್ಸು ಸಿಗಲಿ, ಸಿಗದೇ ಇರಲಿ, ಅಲ್ಪ ಪ್ರಮಾಣದಲ್ಲಿ ಯಶಸ್ಸಾಗಿರಲಿ, ಮಧ್ಯಮದಲ್ಲೇ ಆಗಿರಲಿ, ಅಥವಾ ಸ್ವಲ್ಪ ಜಾಸ್ತಿನೇ ಆ ಪ್ರಯೋಜನ ಆಗ್ತಾ ಇರಲಿ, ಅಥವಾ ಅದರೊಳಗಡೆ ಹಾನಿಯಾಗಿದ್ದರೆ ಯಾವುದೇ ಕಾರಣಕ್ಕೂ ಹಾನಿ ಶಾಶ್ವತವಾಗಿ ನಿಮ್ಮ ದೇಹದಲ್ಲಿ ಉಳಿಯೋದಿಲ್ಲ. ಗಮನಿಸಿ, ಶಾಶ್ವತವಾಗಿ ನಿಮ್ಮ ದೇಹದಲ್ಲಿ ಆ ಸಮಸ್ಯೆಗಳು ಉಳಿಯೋದಿಲ್ಲ. ಬದಲಿಗೆ ನರಮಂಡಲಗಳಲ್ಲಿ, ಮಾಂಸಖಂಡಗಳಲ್ಲಿ ಸೆಳೆತ ಉಂಟಾಗಿರ್ತಕ್ಕಂಥದ್ದು, ಮೂಳೆಗಳಲ್ಲಿ ವ್ಯತ್ಯಾಸ ಆಗಿರ್ತಕ್ಕಂಥದ್ದು, ವಿಷಯಗಳಲ್ಲಿ ವ್ಯತ್ಯಾಸ ಆಗಿರ್ತಕ್ಕಂಥದ್ದು, ಈ ರೀತಿಯಾದಂಥ ಸಮಸ್ಯೆಗಳಾಗಿದ್ದರೆ ಅವೆಲ್ಲವೂ ಕೂಡ ನಿವಾರಣೆ ಆಗ್ತಾ ನೀವು ಧ್ಯಾನಾಭ್ಯಾಸವನ್ನು, ಕುಂಡಲಿನಿ ಶಕ್ತಿ ಜಾಗೃತಿಯನ್ನು ನೀವು ಮುಂದುವರಿಸಿ ಸಕಾರಾತ್ಮಕ ಆಚರಣೆಯನ್ನು ಮಾಡಿದ್ರೆ, ಸಾತ್ವಿಕ ಆಹಾರ ಸೇವನೆ, ಭಕ್ತಿ ಆಚರಣೆ, ಭಗವಂತನ ಧ್ಯಾನವನ್ನು ನಿಯಮಿತವಾಗಿ ಮಾಡಿದಂತಹ ಪಕ್ಷದಲ್ಲಿ ಇಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಅದೇ ಜಾಗದಲ್ಲಿ ದೋಷದ ಕಾರಣದಿಂದ ಆತ್ಮದ ಹಾವಳಿ ಇದೆ, ಆ ದೋಷವನ್ನು ಪರಿಹಾರ ಮಾಡಿಕೊಂಡಿಲ್ಲ, ಅಥವಾ ಯಾವುದಾದ್ರೂ ಫಾಲ್ತು ಆತ್ಮಗಳಿಗೆ ತೊಂದರೆ ಕೊಟ್ಟಿರ್ತೀರಿ, ಬಾಧೆ ಕೊಟ್ಟಿರ್ತೀರಿ, ಹೇಗೆಗೋ ಯಾವ್ಯಾವುದೋ ಕಾರಣಗಳಿರ್ತವೆ. ಅದರಲ್ಲಿ ಹೇಳಿದ್ದೀನಿ ಯಾವ್ಯಾವ ಕಾರಣಕ್ಕೆ ಆತ್ಮಗಳು ನಿಮ್ಮ ದೇಹವನ್ನು ಪ್ರವೇಶಿಸ್ತವೆ, ಮನೆ ಪ್ರವೇಶಿಸ್ತವೆ, ಜೀವನ ಪ್ರವೇಶಿಸ್ತವೆ ನೋಡಿ ಅಂತ ಹೇಳಿದ್ದೀನಿ. ಒಬ್ರಿಗೆ ಕಲ್ಲು ಹೊಡೆದ್ರು ಹೋಗ್ತಾವೆ, ಇನ್ನೊಬ್ರು ಪಕ್ಕದ ಮನೆಯವ್ರಿಗೆ ತೊಂದರೆ ಕೊಟ್ಟರು ಹೋಗ್ತಾವೆ, ಒಬ್ರಿಗೆ ಚಾಡಿ ಹೇಳಿದ್ರು ಬಂದು ಸೇರ್ಕೋತಾವೆ, ಒಬ್ರ ಮೇಲೆ ಆಸೆ ಪಟ್ರು ಬಂದು ಸೇರ್ಕೋತಾವೆ, ಒಬ್ರ ಮೇಲೆ ದ್ವೇಷ ಸಾಧಿಸೋದಾದ್ರೂ ಬಂದು ಸೇರ್ಕೋತಾವೆ, ಇಲ್ಲ ಒಬ್ರ ಮೂಲಕ ಏನಾದರೂ ಒಂದು ಕಾರ್ಯ ಮಾಡಿಸ್ಬೇಕು ಅಂದ್ರೂ ಬಂದು ಸೇರ್ಕೋತಾವೆ. ಆತ್ಮಗಳ ಹಾವಳಿಗೆ ಬೇಕಾದಷ್ಟು ಮಾರ್ಗಗಳಿದೆ. ಆ ರೀತಿಯಾಗಿ ಸಾಕಷ್ಟು ಕಡೆಗಳಲ್ಲಿ ತುತ್ತಾಗಿರ್ತಾರೆ. ಇದ್ರ ಬಗ್ಗೆ ಒಂದು 50ಕ್ಕಿಂತನೂ ಹೆಚ್ಚಿನದಾಗಿ ಕಾರಣಗಳನ್ನು ಒಂದು ಯಾವುದೋ ವಿಡಿಯೋದಲ್ಲಿ ಹೇಳಿದ್ದೇನೆ ನೋಡಿ, ಆತ್ಮಗಳ ಹಾವಳಿಗೆ ಕಾರಣಗಳೇನಂತ. ಆ ರೀತಿಯಾಗಿ ಆತ್ಮದ ಹಾವಳಿ ಯಾವುದೋ ಕಾರಣದಲ್ಲಿ ಆ ಧ್ಯಾನಸ್ಥರ ದೇಹದಲ್ಲಿ ಆತ್ಮದ ಹಾವಳಿ ಇದ್ದಂತಹ ಪಕ್ಷದಲ್ಲಿ ಅವು ಬಾಧೆಗಳನ್ನು ಗುಣಪಡಿಸಲಿಕ್ಕೆ ಬಿಡೋದಿಲ್ಲ, ಒಳಗಡೆಯಿಂದನೇ ನೋವು ಮಾಡ್ತಾ ಇರ್ತವೆ. ನೀವು ಗಮನಿಸಿ, ನೀವು ಒಂದು ರೇಖೆಯ ರೂಪದಲ್ಲಿ ನೀವಿದ್ರಿ ಅಂದ್ಕೊಳ್ಳಿ, ಆ ರೇಖೆಯ ರೂಪದಲ್ಲಿ ಮಧ್ಯದಲ್ಲಿ ಅಲ್ಲಲ್ಲೇನೆ ಒತ್ತಿಟ್ಕೊಳ್ತಕ್ಕಂಥದ್ದು ಅಥವಾ ಮಡಿಸ್ತಕ್ಕಂಥ ಕಾರ್ಯ ಅಥವಾ ಅದಕ್ಕೆ ತೂಕ ಬಿಡ್ತಕ್ಕಂಥ ಕಾರ್ಯ. ಈಗ ನಿಮಗೆ ಒಂದು ಗೆರೆ ಹಾಕಿದ್ದೀರ ಒಂದು ಬಳಪದಿಂದ, ಆ ಗೆರೆಯ ಮಧ್ಯಭಾಗಕ್ಕೆ ಅಲ್ಲಲ್ಲೇ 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 ಕಲ್ಲಿಟ್ಟು ನೀವೊಂದು ಫೋಟೋ ತೆಗೀರಿ, ಆ ಗೆರೆ ಸ್ಪಷ್ಟವಾಗಿ ಕಾಣೋದಿಲ್ಲ, ಮಧ್ಯದಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ಕಲ್ಲುಗಳು ಬಿದ್ದಿರೋದು ಕಾಣುತ್ತೆ. ಅಂದರೆ ಆ ಗೆರೆಗೆ ಅಡಚಣೆ ಉಂಟು ಮಾಡ್ತಾ ಇದ್ದಾವೆ. ಹಾಗೆ ನಿಮ್ಮ ಜೀವ ಏನಿದೆ ಆ ಜೀವಕ್ಕೆ ನೆಗೆಟಿವಿಟಿ ಆತ್ಮಗಳಿದ್ದಂಥ ಪಕ್ಷದಲ್ಲಿ ಆಯಾ ಪ್ಲೇಸಿಗೆ ಆಯಾ ಜಾಗಗಳಿಗೆ ಹೋಗಿ ಎಲ್ಲಿ ಕೂತ್ಕೊಂಡ್ರೆ ಉಸಿರಾಡ್ಲಿಕ್ಕೆ ಸಮಸ್ಯೆ ಆಗುತ್ತೆ, ಯಾವ ಜಾಗದಲ್ಲಿ ಟ್ವಿಸ್ಟ್ ಮಾಡಿದ್ರೆ, ಡೊಂಕ್ ಮಾಡಿದ್ರೆ ಅಥವಾ ತೊಂದರೆ ಕೊಟ್ಟರೆ, ಅಥವಾ ನಳಿಕೆಗಳಲ್ಲಿ ರಕ್ತದ ನಳಿಕೆಗಳೇನಿರ್ತಾವೆ ಆ ನಳಿಕೆಗಳಲ್ಲಿ ಹೋಗಿ ಕೂತ್ಕೊಂಡ್ರೆ ಬಾಧೆ ಆಗುತ್ತೆ, ತೊಂದರೆ ಆಗುತ್ತೆ, ಇದು ಗೊತ್ತಿರುತ್ತೆ. ಹಾಗಾಗಿ ಆ ಜಾಗಗಳಿಗೆ ಹೋಗಿ ಕೂರ್ತಕ್ಕಂಥದ್ದು ಈ ರೀತಿಯಾಗಿ ಬಾಧೆ ಕೊಡ್ತಾ ಇರ್ತವೆ. ಇಂತಹ ಸಮಸ್ಯೆಗಳೇನಿರ್ತವೆ ಇದು ದೋಷದ ಕಾರಣದಿಂದ ಅನ್ಯದ ಕಾರಣದಿಂದ ಇರ್ತಾವೆ. ಅಂಥದಕ್ಕೆ ಅದೇ ಪರಿಹಾರವನ್ನು ಮಾಡಿಕೊಂಡು ನಿವೃತ್ತಿಯನ್ನು ಪಡಿಸ್ಕೋಬೇಕು, ಅಂದರೆ ಆ ಸಮಸ್ಯೆಗಳಿಂದ ಮುಕ್ತಿ ಪಡೀಬೇಕು. ಬದಲಿಗೆ ನೀವು ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ಕುಂಡಲಿ ಶಕ್ತಿ ಜಾಗೃತಿ ಆಗೋದ್ರಿಂದ ಆತ್ಮದ ದಾಳಿಗಳು ಕೂಡ ಆಗ್ತಾ ಇರ್ತವೆ. ಯಾಕೆಂದರೆ ನೀವು ಸುರಕ್ಷತೆ ನಿರ್ಮಾಣ ಮಾಡ್ಕೋಬೇಕು. ನೀವು ಸಾಮಾನ್ಯ ಮನುಷ್ಯನಂತೆ ಇರದೆ ವಿಶೇಷವಾಗಿರ್ತೀರ. ಶರೀರ ಎಲ್ಲವೂ ಕೂಡ ಸಕಾರಾತ್ಮಕ ಶಕ್ತಿಯನ್ನು ಸ್ವೀಕರಿಸಲು ತಯಾರಾಗಿರುತ್ತೆ. ಹಾಗಾಗಿ ಎಷ್ಟೆಷ್ಟು ರೋಮಗಳಿದ್ದಾವೋ ಅವೆಲ್ಲ ದ್ವಾರಗಳು ತೆರೆದುಕೊಳ್ತಾವೆ. ಬೆವರು ಬರುತ್ತಲ್ವಾ ರೋಮದಿಂದ ಹೊರಗಡೆ, ಅದೆಲ್ಲ ದ್ವಾರಗಳು ಮತ್ತೊಂದು ಲೋಕಗಳಿಗೆ ಸಂಬಂಧಪಟ್ಟಂತೆ ಆಗ ಅವು ತೆರೆದುಕೊಳ್ತಾವೆ. ನೀವು ಯಾವ ವಿಷಯದತ್ತ ಫೋಕಸ್ ಮಾಡ್ತೀರಾ ಆ ವಿಷಯದ ಜ್ಞಾನ ಸಿಗುತ್ತೆ, ಶಕ್ತಿ ಸಿಗುತ್ತೆ. ಹಾಗಾಗಿ ಶರೀರಕ್ಕೆ ಸುರಕ್ಷಾ ಚಕ್ರವನ್ನು ನಿರ್ಮಾಣ ಮಾಡ್ಕೋಬೇಕು. ಅದನ್ನು ಮಾಡ್ಕೊಳ್ದೆ ಆತ್ಮದ ಹಾವಳಿ ಇದ್ದಂತಹ ಪಕ್ಷದಲ್ಲಿ ಮತ್ತೆ ಮತ್ತೆ ಪುನಃ ಆತ್ಮದ ಹಾವಳಿ ದಾಳಿ ಆಗ್ತಕ್ಕಂಥ ಸಾಧ್ಯತೆ ಇದೆ. ಹಾಗಾಗಿ ಕುಂಡಲಿ ಶಕ್ತಿ ಜಾಗೃತಿ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಆತ್ಮದ ಹಾವಳಿ ಇದ್ದರೆ ಅದಕ್ಕೆ ಪ್ರತ್ಯೇಕವಾದಂಥ ಪರಿಹಾರಗಳನ್ನು ಮಾಡ್ಕೋಬೇಕು. ಜಾತಕ ಪರಿಶೀಲನೆ, ಆ ಸಮಸ್ಯೆ ಇದ್ದಂತಹ ಪಕ್ಷದಲ್ಲಿ ಅದನ್ನು ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಮಾಡ್ಕೋಬೇಕು. ಅನ್ಯತಾ ಆತ್ಮಗಳು ಬಂದಿದ್ದರೆ ಯಾವ ಕಾರಣಕ್ಕೆ ಅಂತ ಅದನ್ನು ಫೈಂಡ್ ಔಟ್ ಮಾಡಿಕೊಂಡು ಅದಕ್ಕೆ ಪರಿಹಾರವನ್ನು ಮಾಡ್ಕೋಬೇಕು. ಇಲ್ಲದಿದ್ದಂತಹ ಪಕ್ಷದಲ್ಲಿ ಕುಂಡಲಿ ಶಕ್ತಿ ಜಾಗೃತಿಯಲ್ಲಿ ಆತ್ಮಗಳಲ್ಲದೆ ಬೇರೆ ವ್ಯತ್ಯಾಸ ಆಗಿದ್ರೆ ಅದು 100% ಕ್ಯೂರ್ ಆಗುತ್ತೆ, 100% ಗುಣ ಆಗುತ್ತೆ. ಮತ್ತು ನಿಮ್ಮ ಜೀವನದಲ್ಲಿ ಪರೀಕ್ಷೆಗಳನ್ನು ಅವಶ್ಯವಾಗಿ ಭಗವಂತ ನಡೆಸೇ ನಡೆಸ್ತಾರೆ. ಕುಂಡಲಿ ಶಕ್ತಿ ಜಾಗೃತಿಯಲ್ಲಿ ಒಂದೊಂದು ಚಕ್ರದ ಜಾಗೃತಿ ಆಗುವಾಗ ಒಂದೊಂದು ಪರೀಕ್ಷೆಗಳು ಆ ದೈವಶಕ್ತಿಗಳಿಂದ, ಯೋಗಿನಿಯರಿಂದ ಮತ್ತು ನಿಮ್ಮ ಇಷ್ಟದೈವ, ಕುಲದೈವ, ಮನೆದೈವ ಯಾರನ್ನ ಕುರಿತು ಆರಾಧನೆ ಮಾಡ್ತಾ ಇರ್ತಾರೆ ಅವರಿಂದ ಪರೀಕ್ಷೆಗಳು ಅವಶ್ಯವಾಗಿ ನಡೀತಾ, ಅದೆಲ್ಲ ಪರೀಕ್ಷೆ ಮುಕ್ತಾಯ ಆದ ನಂತರ ಮತ್ತೆ ಮತ್ತೆ ಪುನಃ ನಿಮ್ಗೆ ಏನೇನು ಡ್ಯಾಮೇಜಸ್ ಮಾಡಿರ್ತಾರೆ ಪರೀಕ್ಷೆಗೋಸ್ಕರ ಅಂತ ಎಲ್ಲ ಡ್ಯಾಮೇಜಸ್ ಕೂಡ ಫುಲ್ಫಿಲ್ ಆಗುತ್ತೆ. ಅಂದರೆ ಸಮಸ್ಯೆಗಳೆಲ್ಲ ಕೂಡ ನಿವಾರಣೆ ಆಗುತ್ತೆ, ಶಾರೀರಿಕ ಬಾಧೆಗಳು ದೂರ ಆಗುತ್ತೆ, ಮಾನಸಿಕ ಬಾಧೆಗಳು ದೂರ ಆಗುತ್ತೆ, ಆರ್ಥಿಕ ಸಮಸ್ಯೆಗಳು, ಜೀವನದ ಎಲ್ಲ ರೀತಿಯಾದಂಥ ಸಮಸ್ಯೆಗಳು ಕೂಡ ದೂರ ಆಗ್ತವೆ. ಆದರೆ ದೋಷ ಇರಬಾರ್ದು, ಆತ್ಮದ ಹಾವಳಿ ಇರಬಾರ್ದು, ಮತ್ತು ಕರ್ಮಫಲದ ಲೆಕ್ಕಾಚಾರ ಎಂಬತಕ್ಕಂಥದ್ದು ಏನಿರುತ್ತೆ ಅಂತಹ ಅಂಶಗಳಿರಬಾರ್ದು. ಅದನ್ನು ತಿರುವಳಿ ಮಾಡಿಕೊಳ್ಳೇಬೇಕಾಗತ್ತೆ. ದೈವಿಕ ಆಚರಣೆಗಳನ್ನು ಮಾಡಿಕೊಳ್ಳುವ ಮೂಲಕ ಮಂತ್ರ ಜಪ ತಪಾದಿಗಳನ್ನು ಮಾಡಿಕೊಳ್ಳುವ ಮೂಲಕ ಇಂಥ ಸಮಸ್ಯೆ ನಿವಾರಣೆ ಮಾಡ್ಕೋಬೇಕಿಲ್ಲ. ಕ್ಷಿಪ್ರಗತಿಯಲ್ಲಿ ಅಂಥ ಸಮಸ್ಯೆಗಳು ನಿವಾರಣೆ ಆಗಬೇಕಂದ್ರೆ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವನ್ನು ಭಗವಂತ ಇಟ್ಟೇ ಇಟ್ಟಿದ್ದಾನೆ. ಆ ಒಂದು ಸಮಸ್ಯೆಗಳು ಏನು ಅಂತ ಫೈಂಡ್ ಔಟ್ ಮಾಡಿಸ್ಕೊಂಡು ಆ ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆಯನ್ನು ಮಾಡಿಸ್ಬೋದು. ನಾನೇ ಮಾಡ್ತೇನೆ, ಚಾರ್ಜಸ್ ಇರುತ್ತೆ. ಅದನ್ನು ಪರಿಶೀಲನೆಯನ್ನು ನೀವು ಮಾಡಿಸ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ಸೊಲ್ಯೂಷನ್ ಕೂಡ ನೀವು ಮಾಡಿಕೊಂಡ್ರೆ ಕೆಲ ಯಂತ್ರಗಳನ್ನು ಪೂಜೆ ಮಾಡುವ ಕಾರಣದಿಂದ ದೋಷ ಇತ್ಯಾದಿಗಳೇನಿರ್ತಂಥದ್ದೆಲ್ಲ ನಿವಾರಣೆ ಆಗುತ್ತೆ. ಯೋಗ್ಯರು ಯಾರಿರ್ತಾರೆ, ಧಾರ್ಮಿಕ ಆಚರಣೆಯನ್ನು ಮಾಡ್ತಕ್ಕಂಥವ್ರು, ದೈವ ಬಲ ಕೃಪೆ ಯಾರಿಗಿರುತ್ತೆ ಅವರಿಗೆ ಯಂತ್ರವನ್ನು ಮಾಡಿಕೊಳ್ಳಾಗುತ್ತೆ. ಅಪನಂಬಿಕೆ ಇರ್ತಕ್ಕಂಥದ್ರಲ್ಲಿ ಇಲ್ಲ. ಬದಲಿಗೆ ಬೇರೆ ಬೇರೆ ಬಾಧೆಗಳನ್ನು ಮಾಡಿಕೊಂಡು ಇಲ್ಲಿ ಒಂದು ಪರಿಹಾರವನ್ನು ಮಾಡ್ಕೊಳ್ಳೋಣ ಅಂತ ಬಂದಿದ್ರೆ ಇರೋದಿಲ್ಲ. ಯಾಕೆಂದರೆ ಮೊದಲೇ ಆಗಿರ್ತಕ್ಕಂತಹ ಕರ್ಮಫಲದ ಲೆಕ್ಕಾಚಾರಕ್ಕೂ ಕೂಡ ನೀವು ಬಾಧ್ಯರಾಗಲೇಬೇಕಾಗತ್ತೆ. ಆ ಲೆಕ್ಕಾಚಾರ ತಿರುವಳಿಯನ್ನು ಮಾಡಿಕೊಳ್ಳೇಬೇಕಾಗತ್ತೆ. ಆ ಎಲ್ಲ ತಿರುವಳಿಗಿಂತ ಮುಂಚೆ, ಲೆಕ್ಕಾಚಾರವನ್ನು ಮುಗಿಸೋದಕ್ಕೆ ಮುಂಚೆ ನಾನು ಮಾತ್ರ ಚೆನ್ನಾಗಿರೋಣ ಅಂತ ಪರಿಹಾರವನ್ನು ಮಾಡ್ಕೊಳ್ಳಿಕ್ಕೆ ಬಂದರೆ ಆಗೋದಿಲ್ಲ. ಬದಲಿಗೆ ನಿಮ್ಮಿಂದ ಏನೇನು ಡ್ಯಾಮೇಜಸ್ ಆಗಿರುತ್ತೆ ಅದನ್ನು ಸರಿದೂಗಿಸ್ಕೊಂಡು ನಂತರ ಪರಿಹಾರವನ್ನು ಮಾಡ್ಕೊಳ್ತಕ್ಕಂಥದ್ದು ಕೂಡ ಇರುತ್ತೆ. ಹಾಗಾಗಿ ಯಂತ್ರದ ಒಂದು ನೀವು ಮಾಡಿಸ್ಕೊಂಡಂತಹ ಪಕ್ಷದಲ್ಲೂ ಕೂಡ ಪೂರ್ವಪರ ವಿಷಯಗಳನ್ನು ಎಲ್ಲವನ್ನು ಸಂಪೂರ್ಣವಾಗಿ ಹೇಳ್ತಕ್ಕಂಥದ್ದು ಬೇಕು. ಹೇಳಿದ ನಂತರದಲ್ಲಿ ನಿಮ್ಮ ಆ ಒಂದು ದೈವಿಕ ಸ್ಥಿತಿಯನ್ನು ನೋಡಿ ಒಂದು ಪರಿಹಾರಕ್ಕೆ ಅರ್ಹ ಸ್ಥಿತಿ ನಿಮಗೆ ಪ್ರಾಪ್ತಿಯಾಗಿದೆ ಅದನ್ನು ಎಲ್ಲ ಪರೀಕ್ಷಿಸಿದ ನಂತರ ಯಂತ್ರ ಕೂಡ ನಿಮಗೆ ಮಾಡಿಕೊಡ್ಲಾಗುತ್ತೆ. ಆಸಕ್ತರು ಸಂಪರ್ಕಿಸಬಹುದು 6364205078 ಈ ನಂಬರ್ಗೆ. ಈಗ ಕುಂಡಲಿನಿ ಶಕ್ತಿ ಜಾಗೃತಿಯ ಸಂದರ್ಭದಲ್ಲಿ ಉಂಟಾಗ್ತಕ್ಕಂಥ ತೊಡಕುಗಳಿಗೆ ಸಂಬಂಧಪಟ್ಟಂತೆ ಗಮನಿಸಿ. ವಿಶೇಷವಾಗಿ ಆ ಮನುಷ್ಯನಿಗೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳೇನು ಉಂಟಾಗಿರುತ್ತೆ, ಆ ಸಮಸ್ಯೆಗಳ ನಿವಾರಣೆಗೆ ಮೂಲಾಧಾರ ಚಕ್ರದ ಸ್ಥಿತಿ ಡ್ಯಾಮೇಜಸ್ 100% ಆಗಿರುತ್ತೆ. ವಿಶೇಷವಾಗಿ ಮೊದಲು ಆ ಮನುಷ್ಯ ಗುಣಮುಖ ಆಗ್ತಾರೆ, ಸಕಾರಾತ್ಮಕವಾಗಿ ಆಗ್ತಾರೆ ಅಂದರೆ ಮೂಲಾಧಾರ ಚಕ್ರದಲ್ಲಿ ನಿಮಗೆ ಶಕ್ತಿ ಎಲ್ಲ ಹೋಗ್ತಾ ಇರುತ್ತೆ, ಅದು ನಿಮ್ಗೆ ಗೊತ್ತಾಗೋದಿಲ್ಲ. ಅನ್ಕಂಟ್ರೋಲ್ಡು ಸ್ಥಿತಿ ಆಗಿರುತ್ತೆ. ಆ ಶಕ್ತಿಯನ್ನು ನಿಯಂತ್ರಿಸ್ತಕ್ಕಂಥದ್ದು ಬರುತ್ತೆ. ಮೂಲಬಂಧ ಹಾಕೊಳ್ಳಿಕ್ಕಾಗತ್ತೆ, ನಿಮಗೆ ಶರೀರದ ಮೇಲೆ ನಿಯಂತ್ರಣ ಸಾಧಿಸ್ಲಿಕ್ಕಾಗತ್ತೆ, ಜೀವದ ಮೇಲೆ ನಿಯಂತ್ರಣ ಸಾಧಿಸ್ಲಿಕ್ಕಾಗತ್ತೆ. ಸಕಾರಾತ್ಮಕ ಒಂದು ಸ್ಥಿತಿ, ಮನಸ್ಥಿತಿ ಕೂಡ ನಿಮಗೆ ನಿರ್ಮಾಣ ಆಗುತ್ತೆ. ಈ ಥರದ ಸಕಾರಾತ್ಮಕ ಲಕ್ಷಣಗಳು ನಿಮಗಿದ್ರೆ, ಹಾಗೆ ದೈವಿಕ ಕಾರ್ಯಗಳಲ್ಲಿ ಆಸಕ್ತಿ, ಮಂತ್ರ ಜಪತಪಗಾದಿಗಳಲ್ಲಿ ಆಸಕ್ತಿ, ಧ್ಯಾನಾಭ್ಯಾಸದಲ್ಲಿ ಆಸಕ್ತಿ, ಇಂಥ ಅಂಶಗಳು ಕಂಡು ಬಂದರೆ ಗಮನಿಸಿ, ನಿಮಗೂ ಕುಂಡಲಿನಿ ಶಕ್ತಿ ಜಾಗೃತಿಯಿಂದ ಉಂಟಾಗಿರ್ತಕ್ಕಂಥ ಎಲ್ಲ ರೀತಿಯಾದಂಥ ಸಮಸ್ಯೆಗಳ ನಿವಾರಣೆಗಳೇ ಪ್ರಾರಂಭ ಆಗಿದೆ ಅಂತ ನೀವು ನಿರಂತರ ಭಕ್ತಿ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಧ್ಯಾನಾಭ್ಯಾಸವನ್ನು ನಿಷ್ಠೆಯಿಂದ ನೀವು ಮಾಡೋದ್ರಿಂದ ಈ ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಉಂಟಾಗಿರ್ತಕ್ಕಂತಹ ಬಾಧೆಗಳು, ಸಮಸ್ಯೆಗಳು ಎಲ್ಲವೂ ಕೂಡ ನಿವಾರಣೆ ಆಗ್ತವೆ. ಸಮಸ್ಯೆಗಳೆಲ್ಲವೂ ಕೂಡ ನಿವಾರಣೆ ಆಗ್ತವೆ. ಇದನ್ನು ಗಮನಿಸಿ. ಹಾಗಾಗಿ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸುರಕ್ಷಾ ಚಕ್ರ ನಿರ್ಮಾಣ ಮಾಡ್ಕೊಳ್ಳಿ. ಪರೀಕ್ಷೆಗೆ ಸಂಬಂಧಪಟ್ಟಂತೆ ಕುಂಡಲಿ ಶಕ್ತಿ ಜಾಗೃತಿಯಲ್ಲಿ ಡ್ಯಾಮೇಜಸ್ಗಳು ಆಗಿರ್ತವೆ. ಆದರೆ ನೀವು ದೈವವನ್ನು ಎಷ್ಟು ನಂಬ್ತೀರಿ ಅನ್ನೋದು ಮುಖ್ಯ ಆಗುತ್ತೆ. ಆ ವಿಭಾಗದಲ್ಲಿ ಎಷ್ಟೇ ಕಷ್ಟ ಸಾಧ್ಯ ಆದಂಥ ಪಕ್ಷದ ವಿಭಾಗದಲ್ಲಿ ಸಾಗಿದಂಥ ಪಕ್ಷದಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಅದರಿಂದ ಭಯಪಡಬೇಡಿ, ಧ್ಯಾನಾಭ್ಯಾಸವನ್ನು ಅವಶ್ಯವಾಗಿ ಮಾಡಿ, ಭಗವಂತನ ಸ್ಮರಣೆ ಅವಶ್ಯವಾಗಿ ಇರಲಿ. ಗುರುಗಳನ್ನು ನಿಮಗೆ ನಂಬಿಕೆ ಇರ್ತಕ್ಕಂಥ ಗುರುಗಳು, ದೈವಶಕ್ತಿ, ದಿವ್ಯಶಕ್ತಿ, ನಮ್ಮ ಪೂರ್ವಜ ಶ್ರೇಷ್ಠರು, ಹಾಗೆ ನಿಮ್ಮ ಇಷ್ಟ ದೈವ ಈ ರೀತಿಯಾಗಿ ಗುರುವನ್ನು ಮಾಡಿಕೊಂಡು ನೀವು ಈ ಒಂದು ಸಂಕಲ್ಪದ ಮೂಲಕ ರಕ್ಷಾ ಕವಚವನ್ನು ಹಾಕ್ಕೊಂಡು ಧ್ಯಾನಾಭ್ಯಾಸವನ್ನು ಖಂಡಿತ ಮಾಡಿ. ಏಕೆಂದರೆ ನಿಮ್ಮನ್ನು ಹುಡುಕ್ಲಿಕ್ಕೆ ಇರ್ತಕ್ಕಂಥದ್ದು ಇದೊಂದೇ ವಿಧಾನ, ಇದನ್ನು ಬಿಟ್ಟರೆ ಬೇರೆ ಯಾವ ವಿಧಾನ ಇಲ್ಲ. ಧ್ಯಾನದಿಂದಲೇ ಆತ್ಮವನ್ನು ಕಾಣಲು ಸಾಧ್ಯ. ಆತ್ಮವನ್ನು ಕಂಡಂತಹ ಪಕ್ಷದಲ್ಲಿ ಆತ್ಮ ಸಾಕ್ಷಾತ್ಕಾರದ ನಂತರ ಪರಮಾತ್ಮನ ಸಾಕ್ಷಾತ್ಕಾರ ಅವಶ್ಯವಾಗಿ ಆಗತ್ತೆ. ಇಡೀ ಜಗತ್ತನ್ನು ನೋಡಲು ಇರ್ತಕ್ಕಂಥ ಒಂದು ಮಾರ್ಗ ಅಂದರೆ ಅದು ಧ್ಯಾನ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ಆತ್ಮಗಳ ಸಮಸ್ಯೆ ಇದ್ದರೆ, ತಂತ್ರಮಂತ್ರದ ಸಮಸ್ಯೆ ಇದ್ದರೆ ವಿಶೇಷವಾಗಿ ಗಮನಿಸಿ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಜಾಗಗಳು ಶುದ್ಧವಾಗಿರಬೇಕು, ಸಕಾರಾತ್ಮಕವಾಗಿರಬೇಕು, ಉತ್ತಮವಾದಂಥ ವಾತಾವರಣ, ಗಾಳಿ ಬೆಳಕಿನಿಂದ ಕೂಡಿರಬೇಕು. ಆತ್ಮದ ಹಾವಳಿ ಇತ್ಯಾದಿ ಸಮಸ್ಯೆ ಇದ್ದರೆ ಇಲ್ಲಿ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡ್ರು ಸಿಗುತ್ತೆ. ಈ ಧೂಪದ ಪೌಡ್ರನ್ನ ತರಿಸ್ಕೊಂಡು ನೀವು ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಕೋಣೆಗಳಲ್ಲಿ ಹಾಕ್ಕೊಳ್ಳಿ, ಸಕಾರಾತ್ಮಕ ವಾತಾವರಣ ಇರುತ್ತೆ. ಬೆಳಗ್ಗೆ ಸಾಯಂಕಾಲ ಹಾಕ್ಕೋಬೋದು. ಹಾಗೆಯೇ ಆತ್ಮದ ಸಮಸ್ಯೆ ಇದ್ದಂಥವರು, ತಂತ್ರಮಂತ್ರ ಬಾಧೆಗೆ ಒಳಗಾಗಿದ್ದವರು ಈ ಒಂದು ಧೂಪದ ಪೌಡ್ರನ್ನ ತರಿಸ್ಕೊಂಡು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡೋದು, ವೆಹಿಕಲ್ಗಳಿಗೆಲ್ಲ ಹರಡೋದು, ಅಂದರೆ ಧೂಪವನ್ನು ಹಿಡಿಯೋದು ನೀವು ಮಾಡೋದ್ರಿಂದ ಏನಾಗುತ್ತೆ, ಆತ್ಮ ಸಮಸ್ಯೆ ನಿವಾರಣೆ ಆಗುತ್ತೆ. ಅದು ತಣ್ಣಗಾಗುತ್ತೆ. ನೀವು ಗ್ಯಾಸ್ ಮೇಲೆ ತಟ್ಟೆ ಇಟ್ಟು ಆ ಸಂಕಲ್ಪ ಮಾಡಿ ಧೂಪದ ಪೌಡ್ರ್ ಹಾಕೋದು, ನೀವು ಈಗ ಇಟ್ಕೊಂಡು ಬರೋದ್ರೊಳಗೆ ಮತ್ತೆ ಪ್ಲೇಟ್ಗಳೇನಿರ್ತವೆ ತಣ್ಣಗಾಗ್ತವೆ, ಅದನ್ನು ಬಿಸಿ ಮಾಡ್ಕೊಂಡು ಬಿಸಿ ಮಾಡಿಕೊಂಡು ಪೂರ್ಣ ಅದು ಬೂದಿ ಆಗುವವರೆಗೂ ಕೂಡ ಆ ಒಂದು ಧೂಪದ ಪೌಡ್ರನ್ನು ಬಳಸ್ಬೋದು. ಹೀಗೆ ಬೆಳಗ್ಗೆ ಸಾಯಂಕಾಲ ನೀವು ಬಳಸೋದ್ರಿಂದ ನೀವೇ ನೋಡಿ, ನಿಮಗೆ ಮಾತ್ರ ಅಲ್ಲ, ನಿಮ್ಮ ಕುಟುಂಬದ ಸದಸ್ಯರು ಯಾರು ಇರ್ತಾರೆ ಅವ್ರಿಗೂ ಎಲ್ಲ ಅನುಕೂಲ ಆಗುತ್ತೆ. ಮನೆ ವಾತಾವರಣ ಚೆನ್ನಾಗಾಗುತ್ತೆ, ಸಕಾರಾತ್ಮಕತೆ ನಿರ್ಮಾಣ ಆಗುತ್ತೆ, ಕೆಲಸ ಕಾರ್ಯಗಳಲ್ಲೆಲ್ಲ ಯಶಸ್ಸು ಸಿಗಲಿಕ್ಕೆ ಅನುಕೂಲ ವಾತಾವರಣ ನಿರ್ಮಾಣ ಆಗುತ್ತೆ. ನೀವು ಕೂಡ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು ಅವಶ್ಯಕ. ಭಕ್ತಿ ಆಚರಣೆಯನ್ನು ಅವಶ್ಯವಾಗಿ ಮಾಡಿ. ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಬಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೋಬೋದು. ಹಣಕಾಸಿನ ಅನುಕೂಲಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಪೌಡ್ರನ್ನು ನೀವು ಬಳಸಿ. ತಂತ್ರಮಂತ್ರ ಬಾಧೆಗಳನ್ನು ಮಾಡಿದ್ರೂ ಕೂಡ ನಿವಾರಣೆ ಆಗುತ್ತೆ. ನಂಬಿಕೆ ಇಟ್ಟು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ನಿರಂತರವಾಗಿ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾ ಹಾಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮಗೆ ಧ್ಯಾನಾಭ್ಯಾಸದಿಂದ ಕುಂಡಲಿ ಶಕ್ತಿ ಜಾಗೃತಿಯಿಂದ ಸಮಸ್ಯೆಗಳು ಉಂಟಾಗಿದ್ದರೆ ಆ ಸಮಸ್ಯೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹೆಚ್ಚಿನ ಮಾಹಿತಿ ಅಗತ್ಯ ಇದೆ ಅಂದರೆ, ವೀಡಿಯೋಗಳಿಲ್ಲ ಅಂದರೆ ಪುನಃ ವೀಡಿಯೋ ಆ ಟಾಪಿಕ್ಗೆ ಸಂಬಂಧಪಟ್ಟಂತೆ ಮಾಡ್ತೇನೆ. ಹಾಗೆಯೇ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ಯಾರಿಗಿರುತ್ತೆ ಇದನ್ನು ಹಚ್ಕೊಂಡು ನೋಡಿ. ಎರಡು ರೀತಿಯಾಗಿ ಆಯಿಲು ತುಂಬ ಉತ್ತಮವಾದಂಥ ಪರಿಣಾಮಕಾರಿ ರಿಸಲ್ಟನ್ನು ನೀಡುತ್ತೆ. ಆತ್ಮದ ಹಾವಳಿ ಕಡಿಮೆ ಆಗುತ್ತೆ, ರೋಗ ರುಜಿನಗಳಾಗಿದ್ದರೆ ಕೂಡ ನಿವಾರಣೆ ಆಗುತ್ತೆ. ನಿಮ್ಮ ಮೇಲಿನ ಅಂದರೆ ಜೀವದ ಮೇಲಿನ ನಿಯಂತ್ರಣ ಸಾಧಿಸಲಿಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಈಗಾಗಲೇ ಹೇಳಿದ ಫೋನ್ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಮತ್ತು ಧೂಪದ ಪೌಡ್ರು, ಆಯಿಲ್ ಇತ್ಯಾದಿಗೆ ಆರ್ಡರ್ ಮಾಡ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಯೋಗದ ಬಗ್ಗೆ, ಮುದ್ರೆ ಅಭ್ಯಾಸದ ಬಗ್ಗೆ ನಿಮಗೆ ಸಮಸ್ಯೆಗಳು ಉಂಟಾಗಿದ್ದರೆ, ಕಾನೂನಾತ್ಮಕ ಸಮಸ್ಯೆಗಳು ಉಂಟಾಗಿದ್ದರೆ ಮಾತನಾಡ್ಬೋದು.
ಕನ್ಸಲ್ಟೇಷನ್ ತೊಗೊಂಡು
ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸಿ, ಹಾಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆ ಚಾನಲ್ಗಳನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.